ನಮಸ್ತೆ ಫ್ರೆಂಡ್ಸ್, ಇವತ್ತು ಜಡೆ ಪ್ಲ್ಯಾಂಟ್ ಬಗ್ಗೆ ತಿಳಿಸ್ಕೊಡ್ತೀನಿ. ಪೆಂಗ್ ಶೂಯಿಲಿ ವಾಸ್ತುವಿನಲ್ಲಿ ಮನೆಗೆ ಅದೃಷ್ಟ ಸಮೃದ್ಧಿಯನ್ನು ತರುವ ಕೆಲವೊಂದು ಗಿಡಗಳ ಬಗ್ಗೆ ವಿವರಿಸಲಾಗಿದೆ. ಆ ಗಿಡಗಳಲ್ಲಿ ಈ ಜಡೆ ಪ್ಲ್ಯಾಂಟ್ ಕೂಡ ಒಂದು. ಇದನ್ನು ಮನೆಯಲ್ಲಿ ಇಡೋದಾದರೆ ಯಾವ ಸ್ಥಳದಲ್ಲಿ ಇಡಬೇಕು, ಯಾವ ಸ್ಥಳದಲ್ಲಿ ಇಡಬಾರ್ದು ಎಂದು ನಾನು ತಿಳಿಸ್ಕೊಡ್ತೇನೆ. ಜಡೆ ಪ್ಲ್ಯಾಂಟ್ ಪೆಂಗ್ ಶೂಯಿಯಲ್ಲಿ ಅದೃಷ್ಟ ಮತ್ತು ಸಂಪತ್ತನ್ನು ಆಕರ್ಷಿಸುವ ಸುಂದರವಾದ ಹಸಿರು ಗಿಡಗಳಾಗಿವೆ. ಜೇಡ್ ಗಿಡ ಪೆಂಗ್ ಶೂಯಿ ಸಂಕೇತಗಳು ಮತ್ತು ಅದರ ನಾಣ್ಯ ಆಕಾರದ ಎಲೆಗಳ ಕಾರಣ ಇದನ್ನು ಸಾಮಾನ್ಯವಾಗಿ ಹಣದ ಸಸ್ಯ ಎಂದು ಕೂಡ ಕರೆಯಲಾಗುತ್ತದೆ, ಏಕೆಂದರೆ ಇದು ಆರ್ಥಿಕ ಅದೃಷ್ಟವನ್ನು ಸಕ್ರಿಯಗೊಳಿಸುತ್ತದೆ. ಎಲೆಗಳು ಹೃದಯದ ಆಕಾರದಲ್ಲಿದ್ದಾಗ ಇದನ್ನು ಸ್ನೇಹ ಮರ ಎಂದು ಕರೆಯಬಹುದು, ಏಕೆಂದರೆ ಅವುಗಳನ್ನು ಸ್ನೇಹಿತರು ಮತ್ತು ಕುಟುಂಬಕ್ಕೆ ಅದೃಷ್ಟ ಮತ್ತು ಶುಭವಾಗಲಿ ಎಂಬ ಆಶಯದೊಂದಿಗೆ ಉಡುಗೊರೆಯಾಗಿ ನೀಡಿರುತ್ತಾರೆ. ಪೆಂಗ್ ಶೂಯಿ ಮತ್ತು ಏಷ್ಯನ್ ಸಂಸ್ಕೃತಿಯಲ್ಲಿ ಜಡೆ ಗಿಡವನ್ನು ಸಂಪತ್ತು ಮತ್ತು ಹಣದ ಅದೃಷ್ಟಕ್ಕಾಗಿ ಅತ್ಯಂತ ಮಂಗಳಕರ ಸಸ್ಯವೆಂದು ಪರಿಗಣಿಸಲಾಗಿದೆ. ಜೇಡ್ ಗಿಡದ ಸಕಾರಾತ್ಮಕ ಸಂಪತ್ತಿನ ಸಕ್ರಿಯ ಶಕ್ತಿಯನ್ನು ಸಕ್ರಿಯಗೊಳಿಸುವುದು ಮತ್ತು ಅದು ಆರೋಗ್ಯಕರ ಬೆಳವಣಿಗೆಗೆ ಪ್ರಮುಖವಾಗಿರುತ್ತದೆ. ಮನೆಯಲ್ಲಿ ಜೇಡ್ ಗಿಡಗಳನ್ನು ಸರಿಯಾದ ದಿಕ್ಕಿನಲ್ಲಿ ಇಡೋದ್ರಿಂದ ಅದರ ಶಕ್ತಿ ದುಪ್ಪಟ್ಟು ಆಗುತ್ತದೆ. ಅದೃಷ್ಟಕ್ಕಾಗಿ ಜೇಡ್ ಗಿಡವನ್ನು ಇರಿಸಲು ಹಲವಾರು ಸ್ಥಳಗಳಿವೆ ಮತ್ತು ಕೆಲವು ಸ್ಥಳಗಳಲ್ಲಿ ಇಡಬಾರದು ಕೂಡ. ನಿಮ್ಮ ಮನೆ ಅಥವಾ ಕಚೇರಿ, ವ್ಯಾಪಾರದಲ್ಲಿ ಆರೋಗ್ಯಕರ ಮತ್ತು ಅಭಿವೃದ್ಧಿಗೆ ಜೇಡ್ ಗಿಡ ಇಡುವುದು ಮಂಗಳಕರ. ಆದರೆ ಜೇಡ್ ಗಿಡಗಳನ್ನು ಎಚ್ಚರಿಕೆಯಿಂದ ಇಡುವುದರಿಂದ ಧನಾತ್ಮಕ ಅದೃಷ್ಟದ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸಬಹುದಾಗಿದೆ. ಅಡುಗೆ ಮನೆ ಟೇಬಲ್ ಮೇಲೆ, ಡೈನಿಂಗ್ ರೂಮ್ ಟೇಬಲ್ ಮೇಲೆ ವಿಶೇಷವಾಗಿ ಈ ಗಿಡವನ್ನು ಕನ್ನಡಿಯಲ್ಲಿ ಕಾಣುವಂತೆ ಇಡೋದ್ರಿಂದ ಕನ್ನಡಿಯಲ್ಲಿ ಈ ಗಿಡದು ಪ್ರತಿಫಲಿಸಿದರೆ ಸಂಪತ್ತು ವೃದ್ಧಿಯಾಗುತ್ತದೆ. ಮನೆಯ ಆಗ್ನೇಯ ಮೂಲೆಯಲ್ಲಿ ಮತ್ತು ನಮ್ಮ ಮನೆಯ ಕಚೇರಿಯಲ್ಲಿ ಇಲ್ಲ ಅಡುಗೆ ಮನೆಯ ಆಗ್ನೇಯ ಮೂಲೆಯಲ್ಲಿ ಇಡುವುದರಿಂದ ಉತ್ತಮ ಅದೃಷ್ಟವನ್ನು ತಂದುಕೊಡುತ್ತದೆ. ನಿಮ್ಮ ಲಿವಿಂಗ್ ರೂಮ್ನಲ್ಲಿ ಬರುವ ಜನರಿಗೆ ಎದುರಿಗೆ ಕಾಣುವಂತೆ ಇಡುವುದು ಕೂಡ ಉತ್ತಮ. ಇನ್ನು ಯಾವ ಕಡೆ ಇಡಬಾರದು ಎಂದು ನೋಡೋದಾದರೆ ಬೆಡ್ರೂಮ್ನಲ್ಲಿ ಮತ್ತು ಬಾತ್ರೂಮ್ನಲ್ಲಿ ಮತ್ತು ಬಟ್ಟೆ ಒಗೆಯೋ ಕೊಠಡಿಗಳಲ್ಲಿ ಈ ಗಿಡವನ್ನು ಇಡಲೇಬಾರದು. ಜೇಡ್ ಗಿಡ ಅದೃಷ್ಟ ಮತ್ತು ಸಮೃದ್ಧಿಯ ಮೂಲವಾಗಿದೆ. ಫ್ರೆಂಡ್ಸ್, ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತೆ. ಎಲ್ಲರಿಗೂ ಧನ್ಯವಾದಗಳು.